ಕಾರ್ಮಿಕರ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಮಹಿಳೆಯರಿಗೆ ಋತುಚಕ್ರದ ರಜೆ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿದ್ದಾರೆ. ಅದು ಸರ್ಕಾರಿ ಆಗಿರ್ಬೋದು ಅಥವಾ ಪ್ರೈವೇಟ್ ಇದ್ರಲ್ಲಿ ವರ್ಕ್ ಮಾಡ್ತಾ ಇರೋರ್ಗಾದ್ರೂ ಆಗಿರ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮ್ಯಾಮ್?
ಅದು ಅನುಕೂಲ ಆಗುತ್ತೆ, ಮಹಿಳೆಯರಿಗೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಆ ಟೈಮಲ್ಲಿ ಕೆಲವ್ರಿಗೆ ಬೇರೆ ಬೇರೆ ತರದ್ದು ಇದೆಲ್ಲ ಇರುತ್ತೆ.
ಹೌದು ಮ್ಯಾಮ್.
ಕೆಲವ್ರಿಗೆ ಹೊಟ್ಟೆ ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ಕೈ ಕಾಲು ನೋವು ಬರುತ್ತೆ, ಬೇರೆ ಬೇರೆ ತರ ಇರುತ್ತೆ.
ಹೌದು ಹೌದು
ಕೆಲವು ಕಷ್ಟಗಳು ಆ ತರ ಇದ್ರೂನು ಮಹಿಳೆಯರು ಕೆಲಸ ಮಾಡ್ತಿದ್ದಾರೆ ಡಿಪಾರ್ಟ್ಮೆಂಟ್ಗಳಲ್ಲಿ.
ಹೌದು ಹೌದು ಹೌದು
ಹಾ ಆ ಆ ಟೈಮಲ್ಲಿ ಈಗ ಒಬ್ಬ ಅಫಿಷಿಯಲ್ ಅಂದಾಗ ಆ ಟೈಮಲ್ಲಿ ಜವಾಬ್ದಾರಿ ಇರೋಂತ ಕೆಲ್ಸಗಳು ಜಾಸ್ತಿ ಇದ್ದಾಗ್ಲೂ ಈ ತರ ಆದಾಗ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ.
ಮಾಡಿದ್ದಾರೆ ಮಾಡಿದ್ದಾರೆ ಕೆಲಸ. ಹಾ, ಬಟ್ ಆದ್ರೂ ಜವಾಬ್ದಾರಿ ಅವ್ರ ಕೆಲಸ ನಿರ್ವಹಿಸ್ಬೇಕಾಗಿರೋದ್ರಿಂದ ಮಾಡಿರ್ತಾರೆ.
ಹ
ಹಾ
ಮಾಡಿರ್ತಾರೆ ಅಲ್ಲ. ಮಿಸ್ಯೂಸ್ ಮಾಡ್ಕೊಳ್ಳೋದು, ಅದು ಮಿಸ್ಯೂಸ್ ಮಾಡ್ಕೋಬಾರ್ದು. ಒಟ್ಟಲ್ಲಿ ಅದು ಉಪಯೋಗ ಆಗ್ಬೇಕು
ಹಾ ಹ್ಮ್ ಹ್ಮ್
ಅಲ್ಲ. ಈಗ ಕೆಲವರು ಅದನ್ನೇ ಇದನ್ ಮಾಡ್ಕೊಂಡ್ ಮುಂದಿಟ್ಕೊಂಡ್ ಮಾಡೋರು ಇರ್ತಾರೆ.
ಹಾ ಹಾ
ಇನ್ನು ಕೆಲವರು ಉಪಯೋಗ, ಕೆಲವ್ರಿಗೆ ಉಪಯೋಗನೂ ಆಗುತ್ತೆ. ಅದು ಮಿಸ್ಯೂಸ್ ಮಾಡ್ಕೋಬಾರ್ದು ಅಷ್ಟೇನೆ.
ಮಿಸ್ಯೂಸ್ ಮಾಡ್ಕೊಂಬಾರ್ದು. ನಿಜವಾಗ್ಲೂ ಆ ತರ ಇದ್ರೆ ಅದನ್ನ ಉಪಯೋಗಿಸ್ಕೊಳ್ಳಿ. ಹೆಣ್ಮಕ್ಳು, ಪ್ರತಿಯೊಬ್ಬ ಹೆಣ್ಮಗುಗೂ ಇದು ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಉಪಯೋಗಿಸ್ಕೊ ಹ್ಮ್ ಹ್ಮ್ ಆ ಆಗುತ್ತೆ ಆಗುತ್ತೆ ಆಗುತ್ತೆ.
ಓಕೆ ಮ್ಯಾಮ್, ಇವ್ರಿಗೆ ಸರ್ಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್? ಈ ತರ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ವೇತನ ಸಹಿತ ರಜಾ ಕೊಟ್ಟಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಹ ಹಾ ಹಾ ವೇತನ ಸಹಿತ ಹ ಹಾ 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 ಅದು ಒಳ್ಳೇದೇನೆ ಮಾಡಿರೋದು ಸರ್.
ಸ್ಯಾಲ್ರಿ, ಇನ್ಕ್ಲೂಡಿಂಗ್ ಸ್ಯಾಲ್ರಿ. ಹೌದು. ಹ್ಮ್
ಅವ್ರಿಗೆ ನಾವು ಧನ್ಯವಾದಗಳು ಹೇಳ್ಬೇಕು.
ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ಈ ತರ ಅದು ಅವರು ಅದು ಒಂಥರ ಅರ್ಥ ಮಾಡ್ಕೊಂಡು ಆಲೋಚನೆ ಮಾಡಿ ಎಲ್ಲ ಮಾಡಿ ಮಾಡಿದಾರಲ್ಲ, ಅವ್ರಿಗೂ ಅವ್ರಿಗೆ ಧನ್ಯವಾದಗಳು ನಾವ್ ಹೇಳ್ಬಹುದು.
ಅವರೊಬ್ರು ಅರ್ಥ ಮಾಡ್ಕೊಂಡಿದ್ದಾರೆ ಹೆಣ್ಮಕ್ಳ ಪರಿಸ್ಥಿತಿನ. ಹಾ ಮೇಡಮ್. Okay ma'am, okay, thank you ma'am.
hmm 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 Thank you madam.
ರಜಾ
ಒಳ್ಳೇದೇ ಒಳ್ಳೇದೇ ಮೇಡಮ್, ಒಳ್ಳೇದೇ. ಬಟ್ ಆಫೀಸ್ಗಳು ಇವರೆಲ್ಲ ಈಗ ಸ್ಟಾಫ್ಗಳು, ನಾನು ಹೆಡ್ ಆಫ್ the office ಆಗಿರೋದ್ರಿಂದ ನನ್ನ ಒಪಿನಿಯನ್ ಬೇರೆ ಇರುತ್ತೆ.
ಮ್ಯಾಮ್ ಒಂದ್ ನಿಮಿಷ. ಹಾ ಹಾ ಹಾ
ಯಾಕಂದರೆ ಕೆಲ್ಸಗಳು ಸ್ಟಾಫ್ಗಳು ಕಡಿಮೆ, ಎಲ್ಲ ಒಂದೊಂದು ದಿನ ಒಂದೊಂದು ದಿನ ರಜೆ ಹೋಗ್ಬಿಟ್ರೆ ನಮಗೆ <laughs> ಕಷ್ಟ ಆಗುತ್ತೆ.
ಹ್ಮ್ ಹಾ ಹಾ
ಹೆಣ್ ಆ್ಯಸ್ ಅ ಹೆಣ್ಮಕ್ಳು ನಮ್ಗೆ ಬೇಕು, ಎಲ್ಲರಿಗೂ ನೀಡ್ ಇರುತ್ತೆ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಸ್ವಲ್ಪ ಆಫೀಸಲ್ಲಿ ಸ್ಟಾಫ್ಗಳು ಕಡಿಮೆ ಅಲ್ವಾ, ಈಗ ಒಬ್ಬೊಬ್ರು ಒಂದೊಂದು ದಿನ ಹೋಗ್ಬಿಟ್ರೆ ನಮಗೂ ಕೆಲಸ ಇಲ್ಲಿ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಹೆಣ್ಮಕ್ಳಿಗೆ ಕೊಟ್ಟಿದ್ದು ಒಳ್ಳೇದೇನೆ, ಒಳ್ಳೇದೇನೆ.
ಹ್ಮ್
ಈಗ ಗೌರ್ಮೆಂಟ್ಗೂ ಮತ್ತು ಪ್ರೈ ಪ್ರೈವೇಟ್ ಅಂದರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಇರೋರ್ಗೂ ಇದು ಅನುಕೂಲ ಇದೆಯಲ್ವಾ, ಎಲ್ಲರಿಗೂ ಇದೆ ಇದು.
ಹ್ಮ್ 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 ಹೌದು, ಪ್ರೈವೇಟ್ ಗವರ್ಮೆಂಟ್ ಅವ್ರ ಎಲ್ಲರಿಗೂ ಇದೆ.
ಹ್ಞೂ ಒಳ್ಳೇದೇ, ಒಳ್ಳೆ ಹ್ಞೂ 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 ಆದರೆ ಮಿಸ್ಯೂಸ್ ಮಾಡ್ಕೋಬಾರ್ದು ಅಷ್ಟೆ, ಮಿಸ್ಯೂಸ್ ಆಗಬಾರ್ದು, ಹ್ಞೂ ಯುಟಿಲೈಸ್ ಆಗಬೇಕು.
ಮಿಸ್ಯೂಸ್ ಮಾಡ್ಕೊಂಬಾರ್ದು, ಅದನ್ನ ಯುಟಿಲೈಸ್ ಆಗ್ಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ಹೌದು ಮೇಡಮ್, ರಿಯಾಲಿಟಿ ರಿಯಾಲಿಟಿ ಇದ್ದರೆ ಅವ್ರು ಏನು ನಾರ್ಮಲ್ ಆಗಿದ್ದರೆ ಆರಾಮಾಗಿ ಆಫೀಸಿಗೆ ಬರ್ಬೋದು ಅಂದರೆ ಬರ್ಬೋದು, ಪ್ರಾಬ್ಲಮ್ ಇದೆ ಅಂದರೆ ಬೇಕಾದ್ರೆ ಬಿಡ್ಬೋದು.
ಹಾ ಹಾ ಓಕೆ
ಮಿಸ್ಯೂಸ್ ಆಗಬಾರ್ದು ಅನ್ನೋದಷ್ಟೇ ಮೇಡಮ್.
ಓಕೆ.